ಚಿರಂಜೀವಿ ಭಾರ್ಗವರಾಮನ ಉಪನಯನದ ಮಂತ್ರಾಕ್ಷತೆಯ ಮಂಗಳ ಸಂದರ್ಭದಲ್ಲಿ ನಾವೆಲ್ಲ ಸಮಾಹಿತರಾಗಿದ್ದೇವೆ. ಈ ಸಂದರ್ಭದಲ್ಲಿ ಉಪನಯನದ ಕುರಿತಾಗಿ ಒಂದಷ್ಟು ಸ್ವಲ್ಪ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವುದಕ್ಕೆ ಪ್ರಯತ್ನಿಸ್ತೇನೆ. ಇದು ಉಪದೇಶ ಅಲ್ಲ, ಕೇವಲ ನಮ್ಮ ಪ್ರಾಚೀನರು ಉಪನಯನದ ಬಗ್ಗೆ ಏನು ಹೇಳಿದ್ದಾರೆ ಎಂಬುದರ ಕುರಿತಾಗಿ ಒಂದು ನೋಟ ಅಷ್ಟೇ. ಭಾರತೀಯ ಆರ್ಷ ಪರಂಪರೆ ನಾಲ್ಕು ಸ್ತಂಭಗಳ ಮೇಲೆ ನಿಂತಿರುವಂತಹದ್ದು: ಧರ್ಮ, ಅರ್ಥ, ಕಾಮ, ಮೋಕ್ಷ. ಈ ಸ್ತಂಭಗಳ ಪರಿಪಾಲನೆಗಾಗಿ ನಾಲ್ಕು ವರ್ಣಗಳು, ನಾಲ್ಕು ಆಶ್ರಮಗಳ ವ್ಯವಸ್ಥೆ. ಹೀಗಾಗಿ ಭಾರತೀಯ ಸಂಸ್ಕೃತಿ ಎನ್ನುವುದು ಹನ್ನೆರಡು ಸ್ತಂಭಗಳ ಒಂದು ಭವ್ಯವಾದಂತಹ ಆಕೃತಿ. ಈ ಆಕೃತಿಯ ರೂಪ, ಯಾವುದೇ ಆಕೃತಿಯಾದರೂ ಅದಕ್ಕೆ ಬಣ್ಣಗಳು ಬೇಕು. ಕೇವಲ ಕಂಬಗಳಿದ್ರೆ ಸಾಕಾಗುವುದಿಲ್ಲ. ಆ ಕಂಬದ ಮೇಲೆ, ಸ್ತಂಭದ ಮೇಲೆ ಒಂದು ಕಟ್ಟಡ ಇರಬೇಕು. ಆ ಕಟ್ಟಡಕ್ಕೆ ಬಣ್ಣ ಬಣ್ಣಗಳನ್ನು ತುಂಬಬೇಕು. ಸಂಸ್ಕಾರ, ಸಂಸ್ಕೃತಿ, ಧರ್ಮ ಇದು ಮೂರು ಒಂದೇ ಅರ್ಥದ ಶಬ್ದಗಳು. ಅವುಗಳಿಗೆ ಬೇರೆ ಬೇರೆ ಅರ್ಥಗಳನ್ನು ನೀಡಿದ್ದು ಪಾಶ್ಚಾತ್ಯರು. ಭಾರತೀಯ ಚಿಂತನೆಯಲ್ಲಿ ಧರ್ಮ, ಸಂಸ್ಕಾರ, ಸಂಸ್ಕೃತಿ ಇದೆಲ್ಲ ಒಂದೇ ಅರ್ಥದ ಶಬ್ದಗಳು. ಈ ಶಬ್ದಗಳ ರೂಪವೊಂದು ನಮ್ಮ ಕಣ್ಣಿಗೆ ಕಾಣಬೇಕಾದ್ರೆ, ಅದು ಮನೋಹರವಾಗಿ ಕಾಣಬೇಕಾದ್ರೆ ಆ ಆಕೃತಿಗೆ ಬಣ್ಣಗಳನ್ನು ಬರೆಯಬೇಕು. ಒಂದು ಚಿತ್ರವನ್ನು ಬರೆಯುವಾಗ ಮೊದಲು ಚಿತ್ರದ ರೇಖೆಗಳನ್ನು ಬರೆಯುತ್ತಾರೆ, ಆಮೇಲೆ ಅದಕ್ಕೆ ವರ್ಣಗಳಿಂದ ಅಲಂಕಾರವನ್ನು ಮಾಡಿ ನಯನ ಮನೋಹರವಾದ ಚಿತ್ರವನ್ನಾಗಿಸ್ತಾರೆ. ಚಿತ್ರಕರ್ಮ ಯಥಾನೇಕೈ ವರ್ಣೈ ಅಂಗೈ ಉನ್ಮೀಲ್ಯತೆ ಬ್ರಾಹ್ಮಣ್ಯಮಪಿ ತದ್ವತ್ ಸ್ಯಾತ್ ಎಂಬುದಾಗಿ ಸ್ಮೃತಿಕಾರರು ಹೇಳ್ತಾರೆ.
ಚಿತ್ರವನ್ನು ಬರೆದ ಅನಂತರ, ರೇಖೆಯನ್ನು ಬರೆದ ನಂತರ ವರ್ಣಗಳನ್ನು ತುಂಬಿದ ಹಾಗೆ ಕೇವಲ ರೇಖಾ ಸ್ವರೂಪವಾಗಿರುವ ಬ್ರಾಹ್ಮಣ್ಯ ಎನ್ನುವುದು ಅರ್ಥಶಃ ತತ್ವಶಃ ಬ್ರಾಹ್ಮಣ್ಯವಾಗುವುದು ಸಂಸ್ಕಾರ ಕರ್ಮಗಳಿಂದ. ಚಿತ್ರಕ್ಕೆ ಬಣ್ಣ ಇದ್ದ ಹಾಗೆ ಬ್ರಾಹ್ಮಣನಿಗೆ ಬಣ್ಣ ಇಲ್ಲ, ಸಂಸ್ಕಾರ ಇರಬೇಕು. ಅಂತಹ ಸಂಸ್ಕಾರಗಳಲ್ಲಿ ಗರ್ಭಾಧಾನ, ಪುಂಸವನ, ಸೀಮಂತೋನ್ನಯನ, ಜಾತಕರ್ಮ, ನಾಮಕರಣ, ಉಪನಿಷ್ಕ್ರಮಣ, ಅನ್ನಪ್ರಾಶನ, ಕರ್ಣವೇದನ, ಚೌಲ, ಉಪನಯನ, ವೇದಾಧ್ಯಯನಾಂಗಭೂತವಾದಂತಹ ವ್ರತ ಚತುಷ್ಟಯಗಳು, ಸಮಾವರ್ತನ, ವಿವಾಹ, ಇದನ್ನು ಪೂರ್ವ ಸಂಸ್ಕಾರಗಳೆಂಬುದಾಗಿ ನಿರ್ಣಯಿಸಿದ್ದಾರೆ. ಆ ಪೂರ್ವ ಸಂಸ್ಕಾರಗಳಲ್ಲಿ ಸಂಸ್ಕಾರಗಳೆಂಬ ಸಂಸ್ಕಾರಗಳನ್ನು ಒಂದು ಮಾಲೆಗೆ ಹೋಲಿಸಿದರೆ ಆ ಮಾಲೆಯಲ್ಲಿ ಆ ಮಾಲೆ ಶೋಭಾಯಮಾನವಾಗಿರುವುದಕ್ಕೆ ಪದಕ ಬೇಕು. ಅದೇ ರೀತಿಯಲ್ಲಿ ಸಂಸ್ಕಾರವೆಂಬ ಮಾಲೆಯಲ್ಲಿ ಉಪನಯನ ಎಂಬುದು ಪದಕ ಇದ್ದ ಹಾಗೆ ಅಂತ ನಿರ್ಣಯ ಮಾಡಿದ್ದಾರೆ. ಪದಕವತ್ ತರಲ ಉಪನಯನ ತರಲ ಮಧ್ಯಗಃ ಎಂಬುದಾಗಿ ಒಂದು ಪ್ರಾಚೀನರ ನುಡಿ ಇದೆ. ತರಲ ಅಂದ್ರೆ ಪದಕ, ಹಾರದಲ್ಲಿರುವ ಪದಕದ ಹಾಗೆ ಸಂಸ್ಕಾರವೆಂಬ ಮಾಲೆಯಲ್ಲಿ ಉಪನಯನ ಪರಿಶೋಭಾಯಮಾನವಾಗಿರುವಂತಹ ಒಂದು ಸಂಸ್ಕಾರ. ಅದನ್ನು ಯಾಕೆ ಅಷ್ಟು ಮಹತ್ವಪೂರ್ಣವನ್ನಾಗಿ ಹೇಳಿದ್ದಾರೆ ಅಂದ್ರೆ, ಮುಂದಿನ ಯಾವುದೇ ಸಂಸ್ಕಾರಗಳಾಗಬೇಕಾದರೂ ಉಪನಯನ ಆಗಲೇಬೇಕು. ಬ್ರಾಹ್ಮಣನಿಗೆ ಐದನೆಯ ವರ್ಷದಿಂದ ಹದಿನಾರು ವರ್ಷದ ಒಳಗಡೆ ಉಪನಯನ ಆಗಬೇಕು. ಹುಡುಗ ಅತ್ಯಂತ ಚುರುಕಾಗಿದ್ದಾನೆ, ವೇದಾಧ್ಯಯನ ಮಾಡಿಯಾನು, ಬ್ರಹ್ಮಜ್ಞಾನವನ್ನು ಪಡೆಯುವ ಯೋಗ ಇದೆ, ಜಾತಕದಲ್ಲಿ ಆ ಸ್ಥಿತಿ ಇದೆ ಅಂದ್ರೆ ಹುಟ್ಟಿದ ನಾಲ್ಕನೆಯ ವರ್ಷ ಗರ್ಭಾತ್ ಪಂಚಮ, ಗರ್ಭದಲ್ಲಿ ಒಂದು ವರ್ಷ ಲೆಕ್ಕ, ಆಮೇಲೆ ಹುಟ್ಟಿದ ನಂತರ ನಾಲ್ಕನೆಯ ವರ್ಷ ಅದು ಉಪನಯನಕ್ಕೆ ಹೇಳಿದ ವರ್ಷ. ಅನಂತರ ಹದಿನಾರು ವರ್ಷದವರೆಗೆ ಬೇರೆ ಬೇರೆ ಉದ್ದೇಶದಿಂದ ಹದಿನಾರು ವರ್ಷದ ತನಕ ಉಪನಯನದ ಕಾಲವನ್ನು ಹೇಳಿದ್ದಾರೆ. ಹದಿನಾರು ಕಳೆದರೆ ಉಪನಯನಕ್ಕೆ ಕಾಲವನ್ನೇ ಹೇಳಲಿಲ್ಲ. ಆದ್ದರಿಂದ ಅನಂತರ ಉಪನಯನ ಮಾಡುವ ಒಂದು ರೀತಿಯಲ್ಲಿ ಅವಶ್ಯಕತೆ ಇಲ್ಲ. ಹಾಗೆ ಅಂತ ಮದುವೆ ಆಗಬೇಕಾದ್ರೆ ಸಮಾವರ್ತನೆ ಆಗಬೇಕು. ಅಲ್ಲಿ ಆದ್ರೂ ಮತ್ತೊಂದು ಒಂದು ಜನಿವಾರವನ್ನು ಹಾಕಿದವನಿಗೆ ಎರಡು ಹಾಕುವಾಗೆ ಅಲ್ಲಿಯೇ ಎರಡು ಜನಿವಾರವನ್ನು ಹಾಕಿ ಉಪನಯನ ಮಾಡುವ ಪ್ರಸಂಗವೂ ಬರ್ತದೆ. ಉಪನಯನ ಆಗದೇ ಇದ್ರೆ ವ್ರಾತ್ಯ ದೋಷ ಬರ್ತದೆ ಅಂತ ಹೇಳ್ತಾರೆ. ವ್ರಾತ್ಯ ದೋಷ ಅಂದ್ರೆ ಮೃಗಗಳ ಹಾಗೆ ಇರುವಂತಹ ಜೀವನ. ಕಾಡಿನಲ್ಲಿ ಮೃಗಗಳು ಸ್ವೇಚ್ಛಾವಿಹಾರಿಗಳಾಗಿ ಹೇಗಿರುತ್ತವೆಯೋ ಹಾಗೆ ಈ ವ್ಯಕ್ತಿ ಇದ್ದಾನೆ. ಅನುಪನೀತನಾದವನು ಕಾಡಿನ ಮೃಗಕ್ಕೆ ಸಮಾನ. ಆ ಮೃಗವನ್ನು ಮತ್ತೆ ಸಂಸ್ಕಾರ ಮಾಡಬೇಕಾದ್ರೆ ಕಷ್ಟ ಇದೆ. ಆ ಸಂಸ್ಕಾರ ಮನೋಬುದ್ಧಿಗಮ್ಯವಾಗುವುದಿಲ್ಲ, ಕೇವಲ ಕರ್ಮ ಸ್ವರೂಪ ಬಾಹ್ಯ ಸ್ವರೂಪದಲ್ಲಿ ಇರುತ್ತದೆ ಎನ್ನುವ ಕಾರಣದಿಂದ ಹದಿನಾರರ ಒಳಗಡೆ ನಿಯಮ ಮಾಡಿದ್ದಾರೆ. ಅನಂತರ ಉಪನಯನ ಮಾಡುವ ಮಾಡಬೇಕಾದ್ರೆ ವ್ರಾತ್ಯ ದೋಷ ಪ್ರಾಯಶ್ಚಿತ್ತವನ್ನು ಮಾಡಿ ಉಪನಯನ ಸಂಸ್ಕಾರವನ್ನು ಮಾಡಬೇಕು. ಉಳಿದ ಯಾವುದೇ ಸಂಸ್ಕಾರಗಳಿಗೆ ಹಾಗೆ ಪ್ರಾಯಶ್ಚಿತ್ತ ಮಾಡಿ ಮದುವೆ ಆಗಬೇಕು ಅಂತ ಇಲ್ಲ. ಏನಾದ್ರೂ ಮೊದಲೇ ಪಾಪಕರ್ಮಗಳನ್ನೆಲ್ಲ ಮಾಡಿದ್ರೆ ಪ್ರಾಯಶ್ಚಿತ್ತ ಮಾಡಿ ಮದುವೆ ಆಗಬೇಕು. ಇಲ್ಲದೇ ಇದ್ರೆ ಮದುವೆಯ ಬೇಗ ಆದ್ರೂ ಅಥವಾ ವಿಳಂಬವಾದ್ರೂ ವಿಳಂಬವಾದುದಕ್ಕೆ ಪ್ರಾಯಶ್ಚಿತ್ತ ಏನು ಹೇಳಲಿಲ್ಲ. ಉಪನಯನ ವಿಳಂಬವಾದ್ರೆ ಪ್ರಾಯಶ್ಚಿತ್ತವನ್ನು ಹೇಳಿದ್ದಾರೆ. ಗರ್ಭಾಧಾನ, ಪುಂಸವನ, ಸೀಮಂತೋನ್ನಯನ, ಜಾತಕರ್ಮ, ನಾಮಕರಣ, ಉಪನಿಷ್ಕರಣ, ಅನ್ನಪ್ರಾಸನ, ಕರ್ಣವೇದನ, ಚೌಲ ಆದ ನಂತರ ಉಪನಯನ ಸಂಸ್ಕಾರ. ಉಪನಯನ ಸಂಸ್ಕಾರದಿಂದ ಬ್ರಾಹ್ಮಣನಿಗೆ ಬ್ರಾಹ್ಮಣ್ಯವನ್ನು ಸಿದ್ಧಿಸಿಕೊಡುವ ವೇದಾಧ್ಯಯನದ ಅಧಿಕಾರ ಸಿಗುತ್ತದೆ. ಶ್ರೌತ ಸ್ಮಾರ್ತ ವಿಹಿತವಾದಂತಹ ನಿತ್ಯ ನೈಮಿತ್ತಿಕಾದಿ ಕರ್ಮಗಳ ಅನುಷ್ಠಾನ ಸಿಗುತ್ತದೆ. ಬ್ರಾಹ್ಮಣ ಹುಟ್ಟುತ್ತಲೇ ಸಾಲ ಸಹಿತ ಹುಟ್ಟುತ್ತಾನೆ ಅಂತ ವೇದ ಹೇಳುತ್ತದೆ. ತ್ರಿಭಿರ್ ಬ್ರಾಹ್ಮಣ ತ್ರಿಭಿಹಿ ಋಣವಾನ್ ಜಾಯತೆ. ಮೂರು ಋಣಗಳು, ಸಾಲಗಳಿವೆ. ಅದಲ್ಲಿ ಒಂದು ಪಿತೃಋಣ, ಮತ್ತೊಂದು ದೇವಋಣ, ಈ ರೀತಿಯಲ್ಲಿ ವಿಭಾಗ ಮಾಡಿದ್ದಾರೆ. ಆ ಋಣಗಳಿಂದ ಪರಿಹಾರವನ್ನು ಮಾಡಬೇಕಾದ್ರೆ ವೇದಾಧ್ಯಯನ ಸ್ವಾಧ್ಯಾಯಾದಿಗಳನ್ನು ಮಾಡಬೇಕು. ಸ್ವಾಧ್ಯಾಯ ವೇದಾಧ್ಯಯನವನ್ನು ಮಾಡಬೇಕಾದ್ರೆ ಯಜ್ಞೋಪವೀತ ಇರಬೇಕು. ಯಜ್ಞೋಪವೀತ ಹಾಕುವುದು ಉಪನಯನ ಸಂಸ್ಕಾರದಲ್ಲಿ. ವೇದಗಳ ಸಾರಭೂತವಾದಂತಹ ಗಾಯತ್ರಿ ಮಂತ್ರದ ಉಪದೇಶ, ಯಾವ ದೇವಿಯನ್ನು ಅಥವಾ ಯಾವ ದೇವನನ್ನು ಗಾನ ಮಾಡುವುದರಿಂದ, ಜಪಿಸುವುದರಿಂದ ಪಾಪಗಳು ಪರಿಹಾರವಾಗುತ್ತವೆಯೋ, ಯಾವ ಮಂತ್ರ ಜಪದಿಂದ ಪ್ರಾಣ ಸ್ವಸ್ಥಾನದಲ್ಲಿ ಪ್ರತಿಷ್ಠಿತವಾಗುತ್ತದೆಯೋ ಆ ಮಂತ್ರಕ್ಕೆ ಗಾಯತ್ರಿ ಮಂತ್ರ ಎಂಬುದಾಗಿ ಹೆಸರು. ಬೃಹದಾರಣ್ಯಕೋಪನಿಷತ್ತಿನಲ್ಲಿ ಗಾಯತ್ರಿ ಮಂತ್ರವನ್ನು ಗಯಾ ಪ್ರಾಣಾಹ ತಾನ್ ತ್ರಾಯತೆ ಇತಿ ಗಾಯತ್ರಿ ಎಂಬುದಾಗಿ ವಿವರಿಸಿದ್ದಾರೆ. ಗಯ ಅಂದ್ರೆ ಪ್ರಾಣ, ಪ್ರಾಣಗಳ ತ್ರಾಣ ಶಕ್ತಿ ಇರುವುದು ಆ ಮಂತ್ರದಲ್ಲಿ. ಪ್ರಾಣ ಉಳಿಬೇಕಾದ್ರೆ, ಸರಿಯಾಗಿ ಉಳಿಬೇಕಾದ್ರೆ ಗಾಯತ್ರಿ ಮಂತ್ರದ ಮಂತ್ರಾಧಿಷ್ಠಾತೃ ದೇವತೆಯ ಅನುಗ್ರಹ ಬೇಕು. ಆ ರೀತಿಯಲ್ಲಿ ಅನಂತರ ವೇದಾಧ್ಯಯನ ಮಾಡಬೇಕಾದ್ರೂ ಗಾಯತ್ರಿ ಮಂತ್ರದ ಉಪದೇಶ ಇರಬೇಕು. ಗಾಯತ್ರಿ ಮಂತ್ರವನ್ನು ಹೇಳದೆ ವೇದಾಧ್ಯಯನದ ಕ್ರಮವೇ ಇಲ್ಲ. ವ್ಯಾಹೃತಿ ಸಹಿತವಾಗಿ ವೃಕ್ಷಶಃ ಗಾಯತ್ರಿ ಮಂತ್ರವನ್ನು ಹೇಳಿದ ಅನಂತರ ವೇದ ಪಾರಾಯಣ, ವೇದಾಧ್ಯಯನ ಆರಂಭವಾಗುವುದು. ಗಾಯತ್ರಿ ಮಂತ್ರೋಪದೇಶವನ್ನು ಪಡೆಯದೇ ಇದ್ರೆ ವೇದಾಧ್ಯಯನಾಧಿಕಾರ ಸಿದ್ಧಿಸುವುದಿಲ್ಲ. ವೇದಾಧ್ಯಯನ ಮಾಡದೇ ಇದ್ರೆ ಬ್ರಾಹ್ಮಣ್ಯ ಉಳಿಯುವುದಿಲ್ಲ. ಬ್ರಾಹ್ಮಣ್ಯ ಉಳಿಯದೇ ಇದ್ರೆ ಉಳಿದ ವರ್ಣಗಳು ಉಳಿಯುವುದಿಲ್ಲ. ಆದ್ದರಿಂದ ಆಚಾರ್ಯ ಶಂಕರ ಭಗವತ್ಪಾದರು ಗೀತಾ ಭಾಷ್ಯದ ಉಪೋದ್ಘಾತದಲ್ಲಿ ಬ್ರಾಹ್ಮಣ್ಯತ್ವ ಬ್ರಾಹ್ಮಣ್ಯತ್ವಸ್ಯ ರಕ್ಷಣೇನ ರಕ್ಷಕಸ್ಯಾತು ರಕ್ಷಣಸ್ಯಾತು ವೈದಿಕೋ ಧರ್ಮ ತದಧೀನಾಂ ವರ್ಣಾಶ್ರಮಾದಿ ಧರ್ಮಾಣಾಂ ಎಂಬುದಾಗಿ ಬರೆದಿದ್ದಾರೆ ಗೀತಾ ಭಾಷ್ಯದ ಉಪೋದ್ಘಾತದಲ್ಲಿ. ಬ್ರಾಹ್ಮಣ್ಯ ಉಳಿದ್ರೆ ಆ ಬ್ರಾಹ್ಮಣ್ಯದ ಪ್ರಭಾವದಿಂದ ಉಳಿದ ವರ್ಣಾಶ್ರಮ ಧರ್ಮಗಳು ಉಳಿಯುತ್ತವೆ. ಬ್ರಾಹ್ಮಣರ ಅನುಷ್ಠಾನದ ಮೇಲೆ ಉಳಿದ ಧರ್ಮಾನುಷ್ಠಾನಗಳು, ಉಳಿದ ವರ್ಣಧರ್ಮಾನುಷ್ಠಾನಾದಿಗಳು, ಸನ್ಯಾಸಿಯಿಂದ ತೊಡಗಿದ ವ್ಯುತ್ಕರ್ಮವಾಗಿ ಸನ್ಯಾಸಿಯಿಂದ ತೊಡಗಿದ ಆಶ್ರಮ ಧರ್ಮಗಳು ಉಳಿಯುವುದು ಬ್ರಾಹ್ಮಣ್ಯ ಉಳಿದರೆ ಮಾತ್ರ. ಬ್ರಾಹ್ಮಣ್ಯವೇ ಉಳಿಯದೇ ಇದ್ರೆ ಯಾವ ಆಶ್ರಮವೂ ಉಳಿಯುವುದಿಲ್ಲ, ಯಾವ ವರ್ಣವೂ ಉಳಿಯುವುದಿಲ್ಲ. ಆದ್ದರಿಂದ ಬ್ರಾಹ್ಮಣ್ಯವನ್ನು ಮೊದಲು ಉಳಿಸಿಕೊಳ್ಳಬೇಕು ಅಂತ ಗೀತಾಭಾಷ್ಯದ ಭಗವದ್ಗೀತಾ ಭಾಷ್ಯದ ಉಪೋದ್ಘಾತದಲ್ಲಿ ಆಚಾರ್ಯ ಶಂಕರ ಭಗವತ್ಪಾದರು ನಿರ್ದೇಶಿಸಿದ್ದಾರೆ. ಈ ರೀತಿ ಅನೇಕ ಪ್ರಯೋಜನಗಳುಳ್ಳ, ದೃಷ್ಟ ಪ್ರಯೋಜನವೂ ಇರುವ, ಅದೃಷ್ಟ ಪ್ರಯೋಜನವೂ ಇರುವಂತಹ ಸಂಸ್ಕಾರ ಉಪನಯನ ಸಂಸ್ಕಾರ. ಈ ಸಂಸ್ಕಾರ ಅಂದ್ರೆ ಆತ್ಮ ಮತ್ತು ದೇಹಕ್ಕೆ ಮಾಡುವ ಶುದ್ಧೀಕರಣ. ಈ ಆತ್ಮ ಅನೇಕ ದೇಹಗಳಲ್ಲಿ ಇದ್ದುಕೊಂಡು ಅನೇಕ ಕರ್ಮಗಳನ್ನು ಮಾಡಿ ಕರ್ಮವಾಸನ ಸಂಕ್ರಮವಶಾತ್ ಯಾವುದೋ ಒಂದು ಗರ್ಭದಲ್ಲಿ ಸಿದ್ಧವಾದ ಪಾಂಚಭೌತಿಕವಾದ ಪಿಂಡವನ್ನು ಪ್ರವೇಶಿಸ್ತದೆ. ಯಾವ ಕಾರಣದಿಂದ ಪ್ರವೇಶಿಸ್ತದೆ ಅಂತ ಗೊತ್ತಿಲ್ಲ. ಆಮೇಲೆ ಹುಟ್ಟಿ ಅನೇಕ ವರ್ಷಗಳ ಕಾಲ ಆ ದೇಹದಲ್ಲಿದ್ದು ಆಕಸ್ಮಿಕವಾಗಿ ಒಂದು ದಿವಸ ಆ ದೇಹವನ್ನು ಬಿಟ್ಟು ಹೋಗುತ್ತದೆ. ಆದ್ದರಿಂದ ದೇಹಕ್ಕೆ ಆತ್ಮದ ಆಗಮನ ಮತ್ತು ನಿರ್ಗಮನ ಆಕಸ್ಮಿಕ ಎಂಬುದಾಗಿ ಬೋಧಾಯನಾಚಾರ್ಯರು ಗೃಹ್ಯಸೂತ್ರದಲ್ಲಿ ಬರೆದಿದ್ದಾರೆ. ಆಕಸ್ಮಿಕ ಅಂದ್ರೆ ಕಾರಣ ಇಲ್ಲ ಅಂತಲ್ಲ, ಕಾರಣ ಇದೆ, ನಮಗೆ ಕಾರಣ ಗೊತ್ತಿಲ್ಲ ಅಂತ ಅರ್ಥ, ನಾವು ಯಾರು ಕಾರಣರಲ್ಲ ಅಂತ ಅರ್ಥ. ನಕೋಪಿ ಭವತೀತಿ ಅಕಃ ತಸ್ಮಾತ್ ಅಕಸ್ಮಾತ್. ಅಕಸ್ಮಾತ್ ಎಂಬ ಶಬ್ದಕ್ಕೆ ಇರುವ ಭಾವರೂಪ ಆಕಸ್ಮಿಕ. ಆದ್ರಿಂದ ಆಕಸ್ಮಿಕವಾಗಿ ಆಗಮನಗೊಂಡಂತಹ ಏಳನೆಯ ತಿಂಗಳಿನಲ್ಲಿ ಆತ್ಮನ ಪ್ರವೇಶ ಆಗುತ್ತದೆ ಅಂತ ಗರ್ಭೋಪನಿಷತ್ತು ಹೇಳುತ್ತದೆ. ತತ ಸಪ್ತಮೇ ಮಾತಿ ಪ್ರವಿಶತಿ ಜೀವ. ಆಮೇಲೆ ಯಾವಾಗ ಹೊರಟು ಹೋಗುತ್ತದೆ ಅಂತ ಉಪನಿಷತ್ತು ಹೇಳಲಿಲ್ಲ. ಏಳನೆಯ ತಿಂಗಳಿನಲ್ಲಿ ಗರ್ಭವನ್ನು ಪ್ರವೇಶಿಸಿದ ಆತ್ಮನಿಗೆ ಮುಂದೆ ಜನನ, ಆಮೇಲೆ ಜೀವನ ಇದು ಬಹಳ ಕಷ್ಟ ಅಂತ ಒಮ್ಮೆ ದಿವ್ಯ ಜ್ಞಾನ ಬರ್ತದೆ. ಅಲ್ಲಿಂದಲೇ ನನ್ನನ್ನು ಮೋಕ್ಷದ ಕಡೆಗೆ ಕರೆದುಕೊಂಡು ಹೋಗು, ಇಲ್ಲಿಂದಲೇ ನನ್ನನ್ನು ಕರ್ಕೊಂಡು ಹೋಗು ಅಂತ ಶ್ರೀಪತಿಯನ್ನು ಆ ಆತ್ಮ ಪ್ರಾರ್ಥನೆ ಮಾಡುತ್ತದೆ. ಅದನ್ನು ಗರ್ಭಗೀತೆ ಅಂತ ಕರೆಯುತ್ತಾರೆ. ಎಲ್ಲ ಪುರಾಣಗಳಲ್ಲಿ ವ್ಯಾಸರು ಗರ್ಭಗೀತೆಯನ್ನಿಟ್ಟಿದ್ದಾರೆ. ಅದು ಏಳನೆಯ ತಿಂಗಳಿನಲ್ಲಿ ಬರುವ ಕಾರಣ ಆ ಏಳನೆಯ ತಿಂಗಳಿನಲ್ಲಿ ಬಂದಂತಹ ದಿವ್ಯ ಜ್ಞಾನ ಯಾವಾಗಲೂ ಬರ್ಲಿ ಎನ್ನುವ ಉದ್ದೇಶದಿಂದ ಗರ್ಭದಲ್ಲಿ ಇರುವ ವರ್ಷವನ್ನು ಲೆಕ್ಕ ಹಾಕಿ ಏಳನೆಯ ವರ್ಷ ಲೆಕ್ಕ ಹಾಕಿ ಎಂಟನೆಯ ವರ್ಷ, ಹುಟ್ಟಿದ ಏಳನೆಯ ವರ್ಷ. ಯಾಕೆಂದ್ರೆ ಏಳನೆಯ ತಿಂಗಳಿನಲ್ಲಿ ಒಂದು ದಿವ್ಯ ಜ್ಞಾನ ಬಂದಿದೆ. ಆ ಬ್ರಹ್ಮಜ್ಞಾನ ಶಾಶ್ವತವಾಗಿ ಬರುವ ಸಾಧ್ಯತೆ ಇದ್ರೆ ಬರ್ಲಿ ಎನ್ನುವ ಸಂಕಲ್ಪದಿಂದ ಪ್ರಯೋಗಕಾರರು, ಸೂತ್ರಕಾರರು ಜನನಾಥ್ ಸಪ್ತಮ ವರ್ಷದಲ್ಲಿ ಉಪನಯನವನ್ನು ನಿರ್ದೇಶಿಸಿದ್ದಾರೆ. ಆ ರೀತಿಯಲ್ಲಿ ಈ ಋಣ ಪರಿಹಾರವಾಗಬೇಕಾದ್ರೆ ವೇದಾಧ್ಯಯನ ಮಾಡಬೇಕು, ಅಗ್ನಿ ಕಾರ್ಯ ಮಾಡಬೇಕು, ಬೇರೆ ಬೇರೆ ಕರ್ಮಗಳನ್ನು ಮಾಡಬೇಕು. ಹಾಗೆ ಮಾಡಬೇಕಾದ್ರೆ ಯಜ್ಞೋಪವೀತ ಇರಬೇಕು. ಆ ಯಜ್ಞೋಪವೀತ ಹಾಕಿದ ಹಾಗೆಯೇ ಇರಬೇಕು. ಅದು ಬನಿಯನ್ ತೆಗೆಯುವಾಗ ಬನಿಯನ್ನೊಟ್ಟಿಗೆ ಹೋಗುವ ಜನಿವಾರ ಆಗಿರಬಾರದು. ಜನಿವಾರ ಇದೆ ಎನ್ನುವಂತಹ ಕಲ್ಪನೆ ಅವನಿಗೆ ಸದಾ ಇರಬೇಕು. ಹಾಗೆ ಇದ್ರೆ ಮಾತ್ರ ಹಾಕಿದ ಜನಿವಾರ ಅವನಿಗೆ ಶಾಶ್ವತವಾದ ಫಲವನ್ನು ಅನುಗ್ರಹಿಸ್ತದೆ. ಯಜ್ಞಾನುಷ್ಠಾನವನ್ನು ಮಾಡಬೇಕಾದ್ರೆ ಯಜ್ಞೋಪವೀತ ಬೇಕು. ಯಜ್ಞಕ್ಕಾಗಿಯೇ ಇರುವ ಉಪವೀತವಾದ್ದರಿಂದ ಅದಕ್ಕೆ ಯಜ್ಞೋಪವೀತ ಅಂತ ಹೆಸರು. ಅದು ಬ್ರಹ್ಮನ ಸೃಷ್ಟಿಯಾಗುವಾಗ ಸಹಜವಾಗಿಯೇ ಯಜ್ಞೋಪವೀತದ ಸೃಷ್ಟಿಯಾಗಿದೆ. ಬ್ರಹ್ಮ ಸೃಷ್ಟಿ ಮಾಡಿದ್ದಲ್ಲ, ಸಹಜಂ ಪುರಸ್ತಾತ್. ಬ್ರಹ್ಮನ ಜೊತೆಯಲ್ಲಿ ಆ ಯಜ್ಞೋಪವೀತ ಸೃಷ್ಟಿಯಾದ್ದರಿಂದ ಯಜ್ಞೋಪವೀತದ ಸೃಷ್ಟಿಕರ್ತೃತ್ವ ಬ್ರಹ್ಮನಿಗೆ ಇಲ್ಲ. ಯಾಕೆಂದ್ರೆ ಬ್ರಹ್ಮನಿಗೆ ಯಜ್ಞೋಪವೀತ ಧಾರಣೆ ಇದೆ. ಆದ್ದರಿಂದ ಅವನು ಅವನೇ ಮಾಡಿದ ಯಜ್ಞೋಪವೀತವನ್ನು ಹಾಕಿದ್ದಲ್ಲ, ಅವನಿಗೆ ಸೃಷ್ಟಿಯಲ್ಲಿ ಅವನ ಜೊತೆಯಲ್ಲಿ ಆವಿರ್ಭವಿಸಿದ ಯಜ್ಞ ಯಜ್ಞಕ್ಕೋಸ್ಕರ ಸೃಷ್ಟಿ ಯಜ್ಞಕ್ಕೋಸ್ಕರ ಇರುವಂತಹ ಯಜ್ಞೋಪವೀತವನ್ನು ಬ್ರಹ್ಮ ಧರಿಸ್ತಾನೆ. ಆ ಬ್ರಹ್ಮನ ಉಪಲಕ್ಷಣವಾಗಿ ಬ್ರಹ್ಮಜ್ಞಾನ, ಆ ಬ್ರಹ್ಮಜ್ಞಾನದ ಸಂಪ್ರಾಪ್ತಿಗಾಗಿ ಯಜ್ಞೋಪವೀತ, ನಿತ್ಯ ನೈಮಿತ್ತಿಕಾದಿ ಕರ್ಮಾನುಷ್ಠಾನಗಳು, ವೇದಾಧ್ಯಯನ, ಸ್ವಾಧ್ಯಾಯಾದಿಗಳು ವಿಹಿತವಾಗಿವೆ. ಇವತ್ತು ಅಂತಹ ವಿಶಾಲವಾದ ಅರ್ಥವ್ಯಾಪ್ತಿಯನ್ನು ಹೊಂದಿರುವಂತಹ ಉಪನಯನ ಸಂಸ್ಕಾರವನ್ನು ಭಾರ್ಗವರಾಮನಿಗೆ ಪುರೋಹಿತರು ವಿಧಿಯುಕ್ತವಾಗಿ ನೆರವೇರಿಸಿದ್ದಾರೆ. ಈ ಯಜ್ಞೋಪವೀತ ಅವನಲ್ಲಿ ಇರುವುದು ಶಾಶ್ವತವಾಗಿ ಅವನಿಗೆ ಯಜ್ಞ ಸಂಬಂಧವಾದ ಕರ್ಮಗಳಲ್ಲಿ ಆಸಕ್ತಿಯನ್ನು, ವೇದಾಧ್ಯಯನದಲ್ಲಿ ಆಸಕ್ತಿಯನ್ನು, ಇಹ ಪರಗಳ ತತ್ವವನ್ನು ತಿಳ್ಕೊಳ್ಳುವ ಬುದ್ಧಿಯನ್ನು ಅನುಗ್ರಹಿಸಲಿ. ಸರ್ವರಿಗೂ ಸನ್ಮಂಗಳವನ್ನು ಭಗವಂತ ಉಂಟು ಮಾಡಲಿ ಅಂತ ಪ್ರಾರ್ಥಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ.